ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 78. ಲೇಖಕರು ಕೈಸರ್ ಜಹಾ. ಚಿರಂತ್ ಪೊಲೀಸಿಗೆ ಕಂಪ್ಲೇಂಟ್ ಕೊಡಲೇ ಎಂದು ಯೋಚಿಸುವನು. ಏನು ಮಾಡುವುದು, ಏನೂ ಗೊತ್ತಾಗುತ್ತಿಲ್ಲ ಎಂದು ಬೇಸರದಿಂದ ಅಲ್ಲಿಯೇ ರೂಮಿನಲ್ಲಿ ಕುಳಿತಿರುವಾಗ ಅವನ ಕಣ್ಣಿನಿಂದ ಹನಿ ಜಾರುವುದು. ಅದನ್ನು ಒರೆಸಿಕೊಂಡವನು, ಇಲ್ಲ, ನಾನು ನನ್ನ ತಂಗಿಯರನ್ನು ಹೀಗೆ ಬಿಡುವುದಿಲ್ಲ, ಏನಾದರೂ ಆಗಲಿ ನಾನು ಅವರನ್ನು ಕಾಪಾಡುತ್ತೀನಿ ಎಂದು ಹೇಳಿಕೊಂಡವನು ಅಲ್ಲಿಂದ ಆ ವ್ಯಕ್ತಿಯ ಬಳಿ ಓಡಿ ಹೋಗುವನು. ಇನ್ನೇನು ಆ ವ್ಯಕ್ತಿ ಕಾರಿನಲ್ಲಿ ಕುಳಿತುಕೊಳ್ಳಬೇಕು ಎನ್ನುವಷ್ಟರಲ್ಲಿ ಅಲ್ಲಿಗೆ ಓಡಿ ಬಂದವನೇ ಅವನ ಕಾಲ ಬಳಿ ಕುಳಿತು ಎರಡೂ ಕೈಗಳಿಂದ ಅವನ ಕಾಲನ್ನು ಹಿಡಿದುಕೊಂಡವನು, ನಿಮ್ಮ ಕಾಲಿಗೆ ಬಿದ್ದಿದ್ದೀನಿ ಸರ್, ನನ್ನ ತಂಗಿಯರನ್ನು ಬಿಟ್ಟು ಬಿಡಿ ಎಂದು ಭಾವುಕದಿಂದ ಹೇಳಿದಾಗ ಆ ವ್ಯಕ್ತಿ ಅವನನ್ನು ಮೇಲೆ ನಿಲ್ಲಿಸಿ, ಸರಿ ಬಿಡುತ್ತೀನಿ, ನೀನು ಅವರನ್ನು ಖುಷಿಯಾಗಿ ನೋಡಿಕೊಳ್ಳುತ್ತೀಯಾ ಎನ್ನುವುದಕ್ಕೆ ಗ್ಯಾರಂಟಿ ಬೇಕಲ್ಲ ಎನ್ನುವಾಗ, ಏನು ಗ್ಯಾರಂಟಿ ಕೊಡಲಿ ಸರ್, ಅಗ್ರಿಮೆಂಟ್ ಮಾಡಿಕೊಡಲಾ ಹೇಳಿ ಎಂದಾಗ ನಸುನಕ್ಕ ಆ ವ್ಯಕ್ತಿಯು, ಅಷ್ಟಕ್ಕೂ ಇದು ನಿನ್ನ ಮನೆ ವಿಷಯ, ನಿನ್ನ ಮನೆ ಮರ್ಯಾದೆ ವಿಷಯ, ನೀನು ಹೇಗೆ ಬೇಕಾದರೂ ನೋಡಿಕೊಳ್ಳಬಹುದು, ಆದರೆ ಅಣ್ಣ ಅಂತ ಇದ್ದು ಅವರು ಹಸಿವಿಗಾಗಿ ಈ ಕೆಲಸಕ್ಕೆ ತಯಾರಾಗಿದ್ದಾರೆ ಎಂದರೆ ನೀನೇ ಯೋಚನೆ ಮಾಡು, ನೀನು ಹೇಗೆ ಜವಾಬ್ದಾರಿ ನಿಭಾಯಿಸುತ್ತಾ ಇದ್ದೀಯಾ ಅಂತ. ತಪ್ಪು ಎಲ್ಲರಿಂದಲೂ ಆಗುತ್ತೆ, ನಿನ್ನಿಂದಲೂ ಆಗಿದೆ, ಹಾಗಂತ ಅದನ್ನೇ ಮುಂದುವರೆಸುತ್ತಾ ಹೋದರೆ ನಾಶ ಕಾಣುತ್ತೀಯೇ ವಿನಃ ಯಾವತ್ತೂ ನಿನಗೆ ಯಶಸ್ಸು ಸಿಗುವುದಿಲ್ಲ ಎಂದಾಗ, ನನಗೆ ಈಗ ಎಲ್ಲ ಅರ್ಥವಾಗುತ್ತಾ ಇದೆ ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಹಾಗೆ ನನ್ನ ತಂಗಿಯರನ್ನು ಬಿಟ್ಟಿಬಿಡಿ, ಇಂದಿನಿಂದ ನಾನು ನನ್ನ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸುತ್ತೇನೆ ಎನ್ನುವಾಗ ಅಷ್ಟರಲ್ಲಿ ಹಿಂದೆಯಿಂದ ಹಾಗಿದ್ದರೆ ಈ ಜವಾಬ್ದಾರಿ ಎಂದು ಕಾವ್ಯ ಸೀಮಾಳ ಜೊತೆ ಅಲ್ಲಿ ನಿಂತಿರುವಳು. ಅವರಿಬ್ಬರನ್ನು ಅಲ್ಲಿ ನೋಡಿದ ಚಿರಂತ್ ಆಶ್ಚರ್ಯಪಡುವನು. ಕಾವ್ಯ ಮುಂದೆ ಬಂದು, ನಾನೇ ಜಾಸ್ತಿ ಆಶ್ಚರ್ಯಪಡಬೇಡ, ನಿನ್ನನ್ನು ಸರಿದಾರಿಗೆ ತರೋದಕ್ಕೆ ನನಗೆ ಬೇರೆ ಏನೂ ದಾರಿ ಇರಲಿಲ್ಲ. ಎಲ್ಲರ ಜೀವನ ಹಾಳು ಮಾಡುವ ನೀನು ನಿನ್ನ ಮುಂದೆಯೇ ನಿನ್ನ ತಂಗಿಯರ ಜೀವನ ಹಾಳಾದರೆ ಏನು ಮಾಡಬಹುದು ನೀನು ಅಂತ ಸದ್ಯ ತಂಗಿಯರ ಮೇಲೆ ಸ್ವಲ್ಪನಾದರೂ ಕಾಳಜಿ ಇದೆಯಲ್ಲ ಏನು ಹಾಗೆ ನೋಡ್ತಾ ಇದ್ದೀಯಾ? ಇದನ್ನು ನಾನೇ ಪ್ಲ್ಯಾನ್ ಮಾಡಿದ್ದು. ಇವಳನ್ನು ನೋಡು, ನಿನ್ನ ಮೋಸವನ್ನು ಪ್ರೀತಿ ಅಂತ ನಂಬಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾಳೆ. ಇದಕ್ಕೆ ಏನು ಪರಿಹಾರ ಚಿರಂತ್? ಹಾಗೆಯೇ ನನ್ನ ಇನ್ನೊಬ್ಬ ನಾದಿನಿ ಅಶ್ವಿನಿ, ಅವಳನ್ನು ಸಹ ಹಾಳು ಮಾಡೋದಕ್ಕೆ ನೋಡಿದ್ದೆ. ಅದಕ್ಕೆ ಏನು ಹೇಳ್ತೀಯಾ? ಅಶ್ವಿನಿ ಹೋಗಲಿ, ಈಗ ಸೀಮಾ ನಿನ್ನ ಮಗುವಿಗೆ ತಾಯಿಯಾಗುತ್ತಿದ್ದಾಳೆ. ಮಗುವನ್ನು ಅಬಾರ್ಷನ್ ಮಾಡಿಸೋದಿಲ್ಲ. ಮಗು ಜೊತೆ ಆಕೆಯನ್ನು ಬೇರೆ ಯಾರೂ ಸ್ವೀಕರಿಸೋದಿಲ್ಲ. ಏನು ಮಾಡಬೇಕು ಹೇಳು? ಹಾಗೆಯೇ ಇನ್ನೊಂದು ಮುಖ್ಯ ವಿಷಯ, ಸೀಮಾಳ ಹಾಗೆ ಮತ್ಯಾವ ಹುಡುಗಿಯನ್ನು ತಾಯಿ ಮಾಡಿದ್ದೀಯಾ ಹೇಳು ಎಂದು ಕೇಳಿದಾಗ ಚಿರಂತ್ ತಾನು ಎಷ್ಟು ಕೆಟ್ಟವನು ಎಂದು ಯೋಚಿಸುವನು. ಮುಖವನ್ನು ಮುಚ್ಚಿಕೊಂಡು ಬೇರೆ ಒಂದೆರಡು ಹುಡುಗಿಯರ ಜೊತೆ ಸ್ವಲ್ಪ ಚೆಲ್ಲಾಟ ಆಡಿದ್ದೀನಿ ಅಷ್ಟೇ ಎಂದಾಗ ಅವನ ಕೆನ್ನೆಗೆ ಹೊಡೆದ ಕಾವ್ಯ, ನಾಚಿಕೆ ಆಗಬೇಕು ನಿನಗೆ ಹೀಗೆ ಹೇಳೋದಕ್ಕೆ. ಇದೇ ಕೆಲಸನ ನಿನ್ನ ತಂಗಿಯರ ಜೊತೆ ಯಾರಾದರೂ ಮಾಡಿದ್ದರೆ ಆಗ ನೀನು ಏನು ಮಾಡುತ್ತಿದ್ದೆ? ಇವತ್ತು ಏನಾದರೂ ನಿಜವಾಗಲೂ ನಿನ್ನ ತಂಗಿಯರ ಮಾರಾಟ ಆಗಿರುತ್ತಿದ್ದರೆ ಏನು ಮಾಡುತ್ತಿದ್ದೆ ಹೇಳು? ಈಗ ನೀನು ಸೀಮಾ ಜೊತೆ ಮಾಡಿರುವ ತಪ್ಪಿಗೆ ನನಗೆ ನ್ಯಾಯ ಬೇಕು ಎಂದು ಸೀಮಾಳ ಕೈ ಹಿಡಿದು ಅವನ ಮುಂದೆ ನಿಲ್ಲಿಸಿ ಹೇಳು, ಈ ಮಗುವಿಗೆ ನೀನು ಅಪ್ಪ, ಈ ಮಗುವನ್ನು ನೀನು ಸ್ವೀಕರಿಸುತ್ತೀಯಾ? ಈಗಲೇ ಹೇಳಬೇಕು ಎಂದಾಗ ಚಿರಂತ್, ಈಗ ತಾನೇ ತಂಗಿಯರ ಜವಾಬ್ದಾರಿ ನಿಭಾಯಿಸಿಕೊಳ್ಳುವುದಕ್ಕೆ ಒಪ್ಪಿದ್ದೀನಿ. ಈಗಲೇ ಸೀಮಾ ಮತ್ತು ಮಗುವಿನ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸಲಿ? ಇಲ್ಲ, ನನ್ನ ಕೈಯಲ್ಲಿ ಆಗೋದಿಲ್ಲ, ಏನು ಮಾಡಲಿ? ಕೆಲಸನೂ ಇಲ್ಲ, ಹೇಗೆ ಮಾಡೋದು? ಈಗ ಇಲ್ಲ ಅಂದರೆ ಇವರು ಸುಮ್ಮನೆ ಇರೋದಿಲ್ಲ, ಏನು ಮಾಡೋದು ಎಂದು ಯೋಚಿಸುವಾಗ ಕಾವ್ಯ, ನೀನು ಸೀಮಾಳನ್ನು ಮದುವೆ ಆಗಲೇಬೇಕು ಚಿರಂತ್, ಬೇರೆ ದಾರಿ ಇಲ್ಲ. ಈ ಮಗುವಿಗೆ ನೀನು ಅಪ್ಪ ಎನ್ನುವುದು ನೆನಪಿನಲ್ಲಿರಲಿ. ಇದರಲ್ಲಿ ಅವಳ ಒಬ್ಬಳದೇ ತಪ್ಪಲ್ಲ ಎನ್ನುವುದು ನಿನಗೆ ಗೊತ್ತಾಗಬೇಕು. ಇನ್ನು ನಿನ್ನ ಕೆಲಸದ ವಿಚಾರ, ಅದಕ್ಕೂ ಏನಾದರೂ ಒಂದು ಪರಿಹಾರ ಸಿಗುತ್ತೆ ಎಂದಾಗ ಚಿರಂತ್ ವಿಧಿ ಇಲ್ಲದೆ, ಸರಿ, ನೀವು ಹೇಳಿದ ಹಾಗೇನೇ ಆಗಲಿ. ನೋಡಿ, ನಾವು ತುಂಬ ಬಡ ಜನ, ನಮ್ಮ ಮನೆ ತುಂಬ ಚಿಕ್ಕದು, ಸೀಮಾ ಅಲ್ಲಿ ಇರುತ್ತಾಳಾ ಅನ್ನೋದು ಬೇಕಲ್ಲ ಎಂದಾಗ ಸೀಮಾ, ಒಂದು ತಾಯಿಯು ತನ್ನ ಮಗುವಿಗಾಗಿ ಏನು ಬೇಕಾದರೂ ಸಹಿಸಿಕೊಳ್ಳುತ್ತಾಳೆ ಎನ್ನುವಾಗ ಸೀಮಾ, ಇನ್ನು ಇಲ್ಲಿ ಇರೋದಕ್ಕೆ ನನಗೆ ಯಾವ ಅಭ್ಯಂತರ ಇಲ್ಲ. ಅಷ್ಟಕ್ಕೂ ನಾನು ನಿನ್ನ ಮೇಲೆ ಪ್ರೀತಿ ಇದೆ ಅಂತ ನಿನ್ನ ಮದುವೆ ಆಗೋದಕ್ಕೆ ಒಪ್ಪಿಲ್ಲ. ಈ ಮಗುವಿಗೆ ತಂದೆ ಹೆಸರು ಸಿಗಲಿ ಅಂತ ಅಷ್ಟೇ ಎನ್ನುವಳು.
ಆಗ ಕಾವ್ಯ ಆ ವ್ಯಕ್ತಿಯ ಕಡೆ ತಿರುಗಿ, thanks Rahul, ನಿಮ್ಮಿಂದ ತುಂಬ ಉಪಕಾರವಾಯಿತು ಎಂದು ಹೇಳಿದಾಗ, ಕಮಾನ್ ಕಾವ್ಯ, ಫ್ರೆಂಡ್ಶಿಪ್ನಲ್ಲಿ ಇಷ್ಟು ಮಾಡಲಿಲ್ಲ ಅಂದರೆ ಹೇಗೆ? ಸರಿ, ನಾನಿನ್ನು ಬರ್ತೀನಿ, ಬಾಯ್ ಎಂದು ಹೇಳಿದಾಗ ರಾಹುಲ್ ಫ್ರೆಂಡ್ಸ್ ಬಾಡಿಗಾರ್ಡಾಗಿ ಬಂದಿದ್ದವರಿಗೆ ಕಾವ್ಯ ಮತ್ತು ರಾಹುಲ್ ಇಬ್ಬರೂ thanks ಹೇಳುವರು. ಕಾವ್ಯ ಚಿರಂತ್ಗೆ ತನ್ನ ತಾಯಿಯ ಬಳಿ ಮಾತನಾಡಲು ಹೇಳಿ ಕಳುಹಿಸುವಳು. ಹಾಗೆಯೇ ಮದುವೆ ಈ ವಾರದಲ್ಲಿಯೇ ಇಟ್ಟುಕೊಳ್ಳೋಣ, ಇನ್ನು ತಡ ಮಾಡೋದು ಬೇಡ ಎಂದು ಹೇಳಿ ಸೀಮಾಳನ್ನು ಕರೆದುಕೊಂಡು ಮನೆಗೆ ಹೋಗುವಳು. ತನ್ನ ತಂಗಿಯರನ್ನು ಕರೆತಂದ ಚಿರಂತ್ ಮೌನವಾಗಿ ಕುಳಿತಿದ್ದಾಗ ಸ್ನೇಹ ಮತ್ತು ಸೌಮ್ಯ ಇಬ್ಬರು ಎಲ್ಲ ವಿಷಯವನ್ನು ತಮ್ಮ ತಾಯಿಯ ಬಳಿ ಹೇಳುವರು. ಅವರಿಗೆ ಒಂದು ರೀತಿಯ ಸಂತೋಷವಾದರೆ ಒಂದು ರೀತಿ ದುಃಖ ನೋವು ಸಹ ಆಗುವುದು. ಒಳ ಹೋದವರು ಸ್ವಲ್ಪ ಹಣ ಮತ್ತು ಒಂದು ಚೈನ್ ಜೊತೆ ಬಂದವರು ತಮ್ಮ ಮಗನಿಗೆ ನೀಡಿ, ತಗೋ ಇದನ್ನು, ನಾನು ಸ್ನೇಹಾಳ ಮದುವೆಗೆ ಅಂತ ಜೋಡಿಸುತ್ತಾ ಇದ್ದೆ, ಈಗ ಅವರಿಬ್ಬರ ಜವಾಬ್ದಾರಿ ನೀನೇ ನಿಭಾಯಿಸು. ಮೊದಲು ಇಬ್ಬರು ತಂಗಿಯರ ಮದುವೆ ಮಾಡುತ್ತೀಯಾ ಅಂದುಕೊಂಡಿದ್ದೆ, ಆದರೆ ಎಲ್ಲ ನನ್ನ ಕರ್ಮ. ಈ ಹಣವನ್ನು ಖರ್ಚಿಗೆ ಇಟ್ಟು ಈ ಚೈನ್ ಮಾರಿ ಆ ಹುಡುಗಿಗೆ ತಾಳಿ ಮತ್ತು ಬಟ್ಟೆ ತೆಗೆದುಕೋ ಎಂದು ಹೇಳುವರು. ಚಿರಂತ್ ಅದನ್ನು ತೆಗೆದುಕೊಂಡವನು ಹೊರಹೋಗುವನು. ಹೋದವನು ತನ್ನ ಕೆಲವು ನಾಲಾಯಕ್ ಗೆಳೆಯರ ಬಳಿ ಸ್ವಲ್ಪ ಹಣ ಸಾಲ ಕೇಳಿದಾಗ ಯಾರೂ ನೀಡೋದೇ ಇಲ್ಲ. ಬೇಸತ್ತವನು ಅದನ್ನು ಮಾರಿ ಹಣ ತಂದು ತನ್ನ ತಾಯಿಗೆ ನೀಡುವನು. ಇತ್ತ ಕಾವ್ಯ ಜನಾರ್ದನ್ ಅವರ ಮನೆಗೆ ಭೇಟಿ ನೀಡಿ ಪುರೋಹಿತರನ್ನು ಕರೆಸಿ ಒಂದು ಒಳ್ಳೆಯ ಮುಹೂರ್ತ ನೋಡಿ ಈ ವಾರದಲ್ಲಿಯೇ ಮದುವೆ ಮಾಡೋಣ ಎಂದು ಹೇಳುವಳು. ಸರಿತಾರವರು ಒಬ್ಬಳೇ ಮಗಳು, ಅದ್ಧೂರಿಯಾಗಿ ಮದುವೆ ಮಾಡೋಣ ಎಂದು ಹೇಳಿದಾಗ ಸೀಮಾ, ಬೇಡ ಅಮ್ಮ, ಸಿಂಪಲಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಡಿ ಎಂದು ಹೇಳುವಳು. ಕಾವ್ಯ ಎಲ್ಲವನ್ನು ಮಾತನಾಡಿ ಮನೆಗೆ ಬಂದವಳು ರಾತ್ರಿ ಊಟ ಮಾಡುವಾಗ ಎಲ್ಲ ವಿಚಾರವನ್ನು ಮನೆಯಲ್ಲಿ ತಿಳಿಸಿದಾಗ ಜಯದೇವ್ ಮತ್ತು ಜಾನಕಿ ತುಂಬ ಖುಷಿ ಪಡುವರು. ಮಲಗುವಾಗ ಲೆಕ್ಕ ಹಾಕುತ್ತಿದ್ದ ತನ್ನ ಗಂಡನ ಬಳಿ ಬಂದವಳು, ಏನು ಸಾಹೇಬರು ಇತ್ತೀಚೆಗೆ ತುಂಬ ಲೆಕ್ಕಾಚಾರ ಮಾಡುತ್ತಾ ಇದ್ದೀರಲ್ಲ ಎಂದು ಕೂದಲನ್ನು ಮೇಲೆ ಕಟ್ಟುತ್ತಾ ಮಂಚದ ಮೇಲೆ ಕೂತುಕೊಳ್ಳುವಳು. ಕೇಳಿದಾಗ ದುಡ್ಡನ್ನು ಅಲ್ಲಿಯೇ ಟೇಬಲ್ ಮೇಲೆ ಇಟ್ಟವನು ಆಕೆಯನ್ನು ಬಳಿ ಎಳೆದುಕೊಂಡು ಆಕೆಯನ್ನು ಹಿಂದೆಯಿಂದ ಬಳಸಿಕೊಂಡವನು ಸೊಂಟದ ಸುತ್ತ ಎರಡು ಕೈ ಹಾಕಿ ತನ್ನ ಕೈಯನ್ನು ಆಕೆಯ ಕೆನ್ನೆಗೆ ತಾಗಿಸುತ್ತಾ, ಏನು ಮಾಡೋದು, ಒಂದು ದೊಡ್ಡ ಸಾಲ ಇದೆ, ಅದನ್ನು ತೀರಿಸಬೇಕು ಎಂದಾಗ ಅವನ ಕಡೆ ತಿರುಗಿ ಏನದು ಎಂದು ಕಣ್ಣಿನಲ್ಲಿಯೇ ಕೇಳುವಳು.
ಏನಿಲ್ಲ, ಸುಮ್ಮನೆ ಹೇಳಿದೆ. ಅಲ್ಲ, ಇವತ್ತು ಇಷ್ಟೊಂದೆಲ್ಲ ಕೆಲಸ ಮಾಡಿ ಬಂದಿದ್ದೀರಲ್ಲ, ನನ್ನನ್ನು ಯಾಕೆ ಕರೆಯಲಿಲ್ಲ ಕಾವ್ಯ ಎಂದು ಕೇಳುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.